ಇಮ್ತಿಯಾಜ್ ಹೆಬ್ಬಾಳ್ಗೆ ಅಂಜುಮನ್ ಇಸ್ಲಾಂ ಕಮಿಟಿಯ ಅಧ್ಯಕ್ಷರು ತಾಜ್ಮುಲ್ ಖಾದ್ರಿ ಸಾಹೇಬ್ ಜಾಗೀರ್ದಾರ್ ಅವರಿಂದ ಸನ್ಮಾನ ಈ ಸಮಾರಂಭದಲ್ಲಿ ಮಾತನಾಡಿದ ಅಬ್ದುಲ್ ಬಿಜಾಪುರ್ ಅವರು ಕರುನಾಡ ಸಾಹಿತ್ಯ ಪರಿಷತ್ ಹಾಗೂ ಸರ್ವೋದಯ ಸೌಹಾರ್ದ ವೇದಿಕೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಹೆಮ್ಮೆಯ ಸಂಘಟಕ ರಾಜ್ಯ ಪ್ರಶಸ್ತಿಯನ್ನ ಗೊಳಸಂಗಿ ಗ್ರಾಮದ ಸಾಮಾಜಿಕ ಸೇವಾ ಚತುರ ಜನಪರ ಹೋರಾಟಗಾರ ಯುವ ನಾಯಕ ಇಮ್ತಿಯಾಜ್ ಹೆಬ್ಬಾಳ್ ಅವರಿಗೆ ಪ್ರಶಸ್ತಿ ಪ್ರದಾನ ಲಭಿಸಿದೆ ಇವರು ಅನೇಕ ಕನ್ನಡಪರ ಸಂಘಟನೆಗಳಲ್ಲಿ ಸಕ್ರಿಯವಾಗಿ ತೊಡಗಿ ಅನೇಕ ಜನರಿಗೆ ನ್ಯಾಯ ಒದಗಿಸಿಕೊಟ್ಟಿದ್ದಾರೆ ನ್ಯಾಯಯುತ ಹೋರಾಟ ಮಾಡಿದ್ದಾರೆ ಇಡೀ ರಾಜ್ಯದಾದ್ಯಂತ ಸಾವಿರಾರು ಯುವಕರಿಗೆ ದಾರಿದೀಪವಾಗಿದ್ದಾರೆ ಮತ್ತು ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಸಂಘಟಿತ ಕಾರ್ಮಿಕರ ಒಕ್ಕೂಟ ಅಧ್ಯಕ್ಷರು ಕೂಡ ಇದ್ದಾರೆ ಮತ್ತು ಎಐಸಿಸಿ ಮಾನವ ಹಕ್ಕು ಸಮಿತಿಯ ಅಧ್ಯಕ್ಷರು ಕೂಡ ಆಗಿದ್ದಾರೆ ಇವರಿಗೆ ಗೊಳಸಂಗಿ ಗ್ರಾಮದ ಯುವಕರು ಮತ್ತು ರೈತ ಮುಖಂಡರು ಕೂಡಿಕೊಂಡು ಸನ್ಮಾನ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಉಪಸ್ಥಿತರು ಶಕೀಲ್ ಅಹಮದ ಸಾಹೇಬ್ ಜಾಗೀರ್ದಾರ್ ಮಕ್ಬುಲ್ ನಾಗರಾಳ್ ಸಂತೋಷ ನೆಲವಡೆ ಹುಸೇನ್ ಹೆಬ್ಬಾಳ್ ಅನಿಲ್ ಸಾಳಂಕಿ ನಾತುಕಗಾರೆ ಮಹಬೂಬ ನಾಗರಾಳ್ ಮಹಾದೇವ್ ನಳವಡೆ ಮೌಲಾಲಿ ಹತ್ತರಕಿಹಾಳ್ ಜಾವಿದ್ ಹೆಬ್ಬಾಳ್ ಡೋಂಗ್ರಿ ಹತ್ತರಕಿಹಾಳ್ ಮೌಲಾಲಿ ದೇಗನಾಳ್ ಬಂದೇನವಾಸ್ ಹತ್ತರಕಿಹಾಳ್ ಬುಡ್ಡೇಸಾಬ್ ನಾಗರಾಳ್ ರಾಜು ಹೆಬ್ಬಾಳ್ ಅಸ್ಲಾಂ ಹೆಬ್ಬಾಳ್ ಹಸನ್ ಹತ್ತರಕಿಹಾಳ್ ಲಾಯಕ್ ಅಲಿ ಹೆಬ್ಬಾಳ್ ಶೋಹಿಲ್
ತೊಡಗಿಸಿಕೊಂಡು ಜನರ ಜನಪರ ಹೋರಾಟಗಳನ್ನು ಮುನ್ನಡೆಸು ಮುನ್ನಡೆಸುತ್ತಿರುವ ಕ್ರಿಯಾಶೀಲ ಸಂಘಟಕರು.
ಕೆಮ್ಮುಲಗಿ ಇತರರು ಉಪಸ್ಥಿತರಿದ್ದರು.
ಕನ್ನಡ ನಾಡು, ನುಡಿ, ಜಲ, ಭಾಷೆ ಹಾಗೂ ಸರ್ವ ಜನಾಂಗದ ಶಾಂತಿಯ ತೋಟದ ಕರ್ನಾಟಕದ ಪರಂಪರೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಇವರಿಗೆ ಸ್ವಾತಂತ್ರ್ಯೋತ್ಸವ ಕವಿಗೋಷ್ಠಿ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಹೆಮ್ಮೆಯ ಸಂಘಟಕ ಪ್ರಶಸ್ತಿಯನ್ನು ನೀಡಿ ಹೃದಯಸ್ಪರ್ಶಿಯಾಗಿ ಗೌರವಿಸಲಾಗಿದೆ. ಪ್ರತಿಯೊಬ್ಬರೂ ಸಮಾಜಕ್ಕೆ ಕೊಡುಗೆ ನೀಡುವ ಮೂಲಕ ಸಮಾಜಮುಖಿ ಕಾರ್ಯವನ್ನು ಮಾಡಿದಾಗ ಮಾತ್ರ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯ. ಆ ನಿಟ್ಟಿನಲ್ಲಿ ತಾವು ಜನಪರ ಸೇವೆ ಮಾಡುತ್ತಾ ಸಮಾಜ ಸೇವೆಯನ್ನು ಬದ್ಧತೆಯಿಂದ ಮಾಡುವ ಮೂಲಕ ಜನರನ್ನು ಶೈಕ್ಷಣಿಕ ಸೇರಿದಂತೆ ವಿವಿಧ ರಂಗಗಳಲ್ಲಿ ಅಭಿವೃದ್ಧಿ ಹೊಂದುವ ವಾತಾವರಣ ಮೂಡಿಸಿ ಮತ್ತು ಈ ಪ್ರಗತಿಯ ಹೆಜ್ಜೆಗಳನ್ನು ನಾಡಿನ ಹಸಿರು ಭವಿಷ್ಯಕ್ಕೆ ಮುನ್ನುಡಿಯಾಗಲಿ ಎಂಬುದೇ ನಮ್ಮೆಲ್ಲರ ಆಶಯ.
ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ವಿಜಯಪುರ ಸರ್ವೋದಯ ಸೌಹಾರ್ದ ವೇದಿಕೆ ಎಪ್ಪತ್ತೊಂಬತ್ತನೇ ಗಣರಾಜ್ಯ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತವಾಗಿ ರಾಜ್ಯ ಮಟ್ಟದ ಹೆಮ್ಮೆಯ ಸಂಘಟಕ ಎಂಬ ಪ್ರಶಸ್ತಿಯನ್ನು ಗೊಳಸಂಗಿ ಗ್ರಾಮದ ಆತ್ಮೀಯ ಸ್ನೇಹಿತರು, ಸಂಘಟನಾ ಚತುರರು ಆಗಿರ್ತಕ್ಕಂಥ ಇಮ್ತಿಯಾಜ್ ಹೆಬ್ಬಾಳ್ ಅವರಿಗೆ ಕರ್ನಾಟಕ ಸಾಹಿತ್ಯ ಪರಿಷತ್ತು ವತಿಯಿಂದ ಹೆಮ್ಮೆಯ ರಾಜ್ಯ ಪ್ರಶಸ್ತಿಯನ್ನ ನೀಡಿದ್ದಾರೆ. ಅದಕ್ಕೆ ಪ್ರಪ್ರಥಮದಲ್ಲಿ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಅದರ ಜೊತೆಗೆ ಈ ಒಂದು ಪ್ರಶಸ್ತಿಯನ್ನು ಲಭಿಸಿದ್ದಕ್ಕೆ ಕಾರಣ ಒಂದು ಗ್ರಾಮದ ಹೆಮ್ಮೆ ಕೂಡ ಹೌದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಅವರಿಗೆ ವಿಶೇಷವಾಗಿ ಗೊಳಸಂಗಿ ಗ್ರಾಮಸ್ಥ ಗ್ರಾಮದ ರೈತ ರೈತಾಪಿ ರೈತ ಸಂಘದವರು ಇವತ್ತು ಅವರು ಒಂದೇ ಸಂಘದಿಲ್ಲ, ಹಲವಾರು ಪ್ರಗತಿಪರ ಸಂಘದಲ್ಲಿ ಇಟ್ಕೊಂಡು ಇವತ್ತು ರೈತ ಸಂಘ ಆಗಿರ್ಬೋದು, ಇವತ್ತು ಕಟ್ಟಡ ಕಾರ್ಮಿಕರ ಸಂಘ ಆಗಿರ್ಬೋದು, ಇವತ್ತು ಕರ್ನಾಟಕ ವಿಶ್ವ ನಿರ್ಮಾಣ ಸೇನೆ, ಕರ್ನಾಟಕ ರಕ್ಷಣಾ ವೇದಿಕೆ, ಎ I C C ಮಾನವ ಹಕ್ಕುಗಳ ಆಯೋಗ, ಹತ್ತು ಹಲವಾರು ಸಂಘಟನೆಗಳಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಯುವಕರನ್ನ ಸೇರಿಸಿಕೊಂಡು ಅದ್ಭುತವಾಗಿ ಒಂದು ಸಂಘಟನೆ ಮಾಡುವಂಥವ್ರು ಇಮ್ತಿಯಾಜ್ ಹೆಬ್ಬಾಳ್ ಅವರು.
बोला डरना वो इम्तियाज थोड़ा ये करना है तो सामने इम्तियाज दस मिनट
ಅದಕ್ಕಾಗಿ ಅವರಿಗೆ ಇವತ್ತಿನ ದಿನ ಹೆಮ್ಮೆಯ ಸಂಘಟಕ ಎಂಬ ರಾಜ್ಯ ಪ್ರಶಸ್ತಿ ದೊರಕಿದೆ. ಅದರ ಜೊತೆಗೆ ಅವರು ಮುಂದಿನ ಬರುವ ಬರುವಂತಹ ದಿನಮಾನಗಳಲ್ಲಿ ಗ್ರಾಮ ಅಷ್ಟೇ ಅಲ್ಲ, ತಾಲೂಕು ಅಷ್ಟೇ ಅಲ್ಲ, ಜಿಲ್ಲಾ ಅಷ್ಟೇ ಅಲ್ಲ, ರಾಜ್ಯ ಅಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಸಹಿತ ಬೆಳೀಲಿ ಅನ್ನುವಂಥದ್ದನ್ನ ಹಾರೈಸುತ್ತಾ, ಆ ಶಕ್ತಿ ಅಲ್ಲಾನು ನೀಡಲಿ ಅಂತೇಳಿ ನಾವು ಕೂಡ ಪ್ರಾರ್ಥಿಸುತ್ತಾ, ಇಲ್ಲಿಯವರೆಗೆ ಈ ಒಂದು ಸನ್ಮಾನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷರು ಆದಂತಹ ಮಾರ್ಗದರ್ಶಕರಾದಂತಹ ತಜಮುಲ್ ಖಾದ್ರಿ ಸಾಹೇಬ್ ಜಾಗೀರ್ದಾರ್ ಕೂಡ ಸ್ವಾಗತವನ್ನು ಕೋರುತ್ತಾ, ಅವರು ಇಮ್ತಿಯಾಜ್ ಹೆಬ್ಬಾಳ್ ಅವರಿಗೆ ಸನ್ಮಾನ ಸಮಾರಂಭ ನೆರವೇರಿಸಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಈ ಒಂದು ಸನ್ಮಾನವನ್ನು ಕುರಿತು ನಮ್ಮ ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ತಜ್ಮುಲ್ ಖಾದ್ರಿ ಸಾಹೇಬ್ ಅವರು ಮಾತಾಡ್ಬೇಕಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೇನೆ.
औज़ुबिल्लाहि।
ವಿಡಿಯೋ
अल्लाह तबारक तआला का लाख लाख शुक्र एहसान है। अल्लाह अपने हबीब पाक सरवर कौन मकान सल्लल्लाहु अलैहि वसल्लम के सदक़े तुफ़ैल के अंदर सदक़े तुफ़ैल के अंदर जो है ये एजाज़ जो है, ये गुलपोशी, ये शाल पोशी जो है नौजवानी की तरफ से जो है इम्तियाज़ हेब्बाड़ को जो आज दी गई है, ये बड़ी खुशी की बात है, ये बहुत बड़ी खुशी की बात है। अल्लाह रब्बुल इज़्ज़त आने वाले दिन के अंदर जो है ये ये हमारे हाजी साहब, ये हमारे रैता के बच्चे हैं सब, क्या इनका इनके दादा गीदा परदादा सब हमारे खेता ये सब खड़े सब। और अल्लाह रब्बुल इज़्ज़त दिन दुगनी रात चौगनी इसे तरक्की अता फरमाए। जहाँ भी जो भी ज़रूरत पड़े अल्लाह इसकी इसकी मदद करे और हमें भी उस जगह हाजिर होते हैं, इसकी मदद करते हैं बोल को हमें पूरे लोग साथ देते हैं बोल मैं ये वादा करता हूँ, मैं मेरी जगह देता हूँ। अल्लाह।
ಬಾ.
बर बर बर
ಬರ್ರಿ ನಾಕ್ ಮುಂದೆ ಬರ್ರಿ.
ಬಾಣಪ್ಪ.
ಇಲ್ಲಿ ಬಾ ಇಲ್ಲಿ.
ಅಣ್ಣಪ್ಪ, ಈ ಕಡೆ ಬಾ.
ನಾಯಕ ಫೋಟೋಗಳು.
ಅಸ್ಲಮ್ಮ ಕಾಳು ಕೊಡು ವಿಡಿಯೋ ಚಾಲು.
ನಾಚಾಕತ್ತಾನ.
ಹ್ಞೂ ವಿಡಿಯೋ ಚಾಲು ಕಟ್ ಕरून. ಹಾಂ.